ಗಂಡಸಿದ್ದ ಬಂದ್ ಹಿಂಗಾದ ವಿಷಯ ಅಂತ ಹೇಳ್ಬೇಕನ್ನ ಈಗ.
ಹಿಂಗ
ಕರೀರಿ ಅವ್ರಿಗೆ, ಯಾಕಂದ್ರೆ ಮುಂದಿನ ಸಲ ಅವ್ರ ಪಾಳೆ ಬರಾಗಿಲ್ಲ.
ತೊಗೊಂಬನ್ನಿ ಅದನ್ನ, ಯಾವ್ದು ಹೇಳಿ ಹೋಗುದು ಇವತ್ತು, ಮತ್ತೇನ ಕುಲ್ಲನೆ ಮಾಡುದು.
ಅಂದ್ರೆ ಹೇಳ್ಬೇಕಾಗ್ತದೆ ಇನ್ನ.
ದೈವದವರು ವಿಚಾರ ಮಾಡ್ರಿ. ಏನೋ ಒಂದು ಮಾತು ಹೇಳ್ದವು.
ಹತ್ತಿ ಹಿಡ್ಕೊಂಡ್ರು ಮತ್ತೆ ನಂದು ಪೊಕ್ಕಳ ಆತದ ಕಿಲಿ.
ಏಯ್ ಹುಚ್ಚಮಾಲಿ ಇಂಗಳಿಗೆ ಚಾಟಿ ನಿನಗೊಂದು
ಹಾ, ಅದಕ್ಕೆ ಏ ಇವ್ರು ದೇವ್ರ ಹಣೆಗೆ ತಪ್ಪ ಇವ ನೀ ಗಂಡಸ ಇದ್ದೆ ಅಂದ್ರೆ ಇವನ್ ತಲೆ ಟಪ್ಪಿಗೆ ತೆಗೆದು ನೋಡ್ರಿ.
ನಿನ್ನ ಹಿಜಡೆ ತಂದ ನೀವು, ಹೌದಾ?
ಮತ್ತೆ
ನೀವೆಲ್ಲರೂ ಕೇಳಿರಿ. ನನ್ನ ಹಿಜಡೆತನ ಗಂಡಸ್ತಾನ ನೋಡಕ್ ನನಗೆ ನೀ ಎಂದು ಚೆಕ್ ಮಾಡಿದ್ದಿ, ಯಾವ ಕೊಟ್ಟಿದ್ದಿ ಮಾಡಿ ನೋಡಿ. ಹೇ ನಿನ್ನ ಮಕ್ಕಳ ನಿನ್ನ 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 ಮಕ್ಕಳ ನಿನ್ನ ನಿನ್ನ ಮಕ್ಕಳ ನಾ ಏನ್ ಹೇಳಕತ್ತೀನಿ?
ಏ ನನ್ನ ತಲೆ ಯಾವಾಗ ಕೂದಲ ತೆಗ.
ಹೆಚ್ಚಿಗೆ ಬುಕ್ಕ ಪಿಕ್ ಅಂದಿಲ್ಲ, ಬುಕ್ನು ತರ್ಲಕ್ ನಾ ರೆಡಿ ಇದ್ದೀನಿ.
ಏ ತೋರ್ಸು, ಸುಮ್ಮನೆ ಒಣದ್ ಬೇಡ ನಿಂದು.
ಏ ಹುಚ್ಚಿನ ಹೋದ ಪಳೆದ ತೋರ್ಸಿಲ್ಲ, ಇಂಗಳಿಗೆ ಚಾಟಿ ಹೋದ ಪಳೆದ ತೋರ್ಸಿಲ್ಲ.
ತೋರ್ಸು, ಯಾರಿಗೆ ತೋರ್ಸಿದೆ?
ಗಿಡ್ಡ ಹುಲಿ ಗಿಡ್ಡ ಹುಲಿ ಗಿಡ್ಡ ಹುಲಿ ಗಿಡ್ಡ ಹುಲಿ. ಟಕನ್ ಹೊಡ್ತಾ ಹೊಡೆದ್ರ ಅವನ. 5 ವರ್ಷ 5 ವರ್ಷ 5 ವರ್ಷ.
Hello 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 ಹಲೋ.
ಹಿಂದಕ್ಕೆ ಸರ್ದ ಹೊಡ್ತ ಹೊಡ್ರ ಅಗಸಿ ಬಾಗಿಲು ಹೋಗ್.
ಕೊಡ್ತಕ್ಕಂಥ ದೈವಿಕ ನಮಸ್ಕಾರಗಳನ್ನ ಹೇಳಿ
ಹೇಳಿ.
ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ, ಮಾಡುವ ನೀಡುವ ನಿಜ ಗುಣ ಉಳ್ಳಡೆ ಎಂತೊಲಿವನು ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳ್ತಾರ ಮಹಾತ್ಮರು.
ಹೌದಾ? ಹೌದು. ಹಾ, ಹೌದು ಹೌದು.
ಹ್ಯಾಂಗಪ್ಪ ಈ ಡೊಳ್ಳಿನ ಹಾಡಿಕೆತ್ತಂದ್ರ ಹೆಂಗ್ಯಾಂಗ ಹೊತ್ತು ಮುಣುಕೋತ್ ಮುಣುಕೋತ್ ಬರ್ತದ ನೋಡು,
ಹೆಂಗ್ರಿಪ್ಪ? ಹಾ,
ಹಂಗಂಗ ಸಕ್ಕರೆ ಗೊಂಬೆ ಇದ್ದಂಗ ಹೆಂಗ ಕಡಿದ್ರು ಹಂಗ ರುಚಿ ಹತ್ತು ಹೊತ್ತು ಬರ್ತದ.
ಹೌದಾ?
ಯಾಕತ್ ಕೇಳಿದ್ರ ಸರಿಜೋಡಿ ಕಲಾವಂತರು ಭಾಳ ತಿಂಡಿಗೆ ಬಂದು ಮಾತಾಡ್ರ, ತಮ್ಮ ತಿಂಡಿ ನೋಡ್ಬೇಕಾಗ್ಯದ ಇವತ್ತ.
ಯಾಕ್ರಿಪ್ಪ? ಹೌದು ಹೌದು.
ಹ್ಯಾಂಗಪ್ಪ ಅಂತ ಕೇಳಿದ್ರ ಮಾತ ಭಾಳ ಚಂದ ಮಾತಾಡಿ ಹೋದ್ರು.
ಹೌದಾ?
ನಾ ಯಾಕೆ ಸುಮ್ಮಿರ್ತೀನಿ, ಯಾಕೆ ಮಾತಾಡಲ್ಲ, ಯಾಕೆ ರಾಂಗ್ ಆಗಲ್ಲ ಅನ್ನೋದು ನಿನಗಂತೂ ಗೊತ್ತೇ ಅದ.
ಏ ರಾಂಗ್ ಆಗುದಿಲ್ಲ, ರಾಂಗ್ ಆದ್ರೆ ಬಿಡುದಿಲ್ಲ.
ಒಂದು ಜಾಗದಾಗ ನಿಂತೀನಿ, ಒಂದು ಸ್ಥಾನದಾಗ ನಿಂತೀನಪ್ಪ ಅಂತಂದ್ರೆ ನನ್ನ ಸ್ಥಾನನೇ ಬೇರೆ, ನಿನ್ನ ಸ್ಥಾನನೇ ಬೇರೆ.
ಹೌದಾ?
ನೀನು ಪಗಾರ ಕಂಪ್ನಿ ಅದಿದಿ,
ಯಾರು ಯಾರು?
ನೀನು ಪಗಾರ ಕಂಪ್ನಿ ಅದಿದಿ. ನಿನಗ ನಿನ್ನ ಕೆಲಸ ನೀ ಕರೆಕ್ಟ್ ಮಾಡ್ಲಿಕ್ಕಂದ್ರೆ ನಿನ್ನ ಗಾಡಿ ಖರ್ಚು ಸಹಿತ ಕೊಡುದಿಲ್ಲ ಅವ ಪಿಂಟು ನಿನಗ.
ಹೌದು ಹೌದು.
ನಿನಗೆ ಗಾಡಿ ಖರ್ಚು ಕೊಡ್ಲಾರ್ದ ನಡಬರ್ ಕೇಳಿಸೋತನ ನಿನ್ನ ಕೆಲಸ ಸಂಬಂಧ ಬಡ್ದಾಡಿ ಇಟ್ಟೆಲ್ಲ ಮಾಡ್ತೀನಿ ಕೆಲಸ.
ಹೌದಲ್ಲಪ್ಪ, ಹೌದು.
ಅದಕ್ಕ ಹೆಂಗಾಗ್ತದ ಮಾತಾತ್ ಕೇಳಿದ್ರ ತಮ್ಮ, ಈ ರೇವಣಸಿದ್ದ ಮಾಸ್ತರ್ನಂತವ
ಅದಕ್ಕ ಹೆಂಗಾತ್ರಿಪ್ಪ? ಹೌದು.
ಈ ಸುನಗದ ಗ್ರಾಮ ಬಿಟ್ಟು ಹೆಣ್ಣು ಮಕ್ಕಳು ಎಲ್ಲಿಗೆ ಹೋಗ್ತಿದ್ರಪ್ಪ ಅಂತಂದ್ರೆ ಬಾಗಲಕೋಟೆಗೆ ಮೊಸರು ಮಾರಕ್ ಹೋಗ್ತಿದ್ರು ತಮ್ಮ.
ಹೌದು.
ಬಾಗಲಕೋಟೆಗೆ ಮೊಸರು ಮಾರ್ಲಕ್ ಹೋಗ್ತಿದ್ರು. ಇವನು ಮನ್ಯಾಗ ಒಂದು ಎಮ್ಮಿತ್ತು, ಇವನು ಮೊಸರು ಮಾರ್ಲಕ್ ಹೆಣ್ಮಕ್ಳು ಕೂಡ ಕೂಡಿ ಹೋಗ್ತಿದ್ದ.
ಹೌದು. ಹಾ.
ಹೋಗೋಣ ಏನಾಯ್ತು, ಹೆಣ್ಮಕ್ಳು ಜರ ಮುಂದೆ ಮುಂದೆ, ಇವ ಹಿಂದಿಂದ.
ಯಾರ ಹಿಂದಿಂದ?
ಇವ ರೇವಣಸಿದ್ದ ಮಾಸ್ತರ.
ಹೌದಾ.
ಆ ಕಾಲದಾರಿ ತೊಗರಿ ಹೊಲ್ದಾಗ ಕಾಲದಾರಿ ಹಿಡಿದು ಹೆಣ್ಮಕ್ಳು ಹೋಗ ಮುಂದ ಒಂದು ದೊಡ್ಡ ಹಾವು ಕಾಣುತ್ತೆ ಹೆಣ್ಮಕ್ಳಿಗೆ.
ಏನಾಗಿತ್ರಿಪ್ಪ? ಹೌದು ಹೌದು.
ಆ ದೊಡ್ಡ ಹಾವು ಕಾಣಗಳ ಹೆಣ್ಮಕ್ಳು ಏನಂದ್ರು, ನಿಂತು ಚೀರಾಡ್ಲಕ್ ಚಾಲು ಮಾಡಿದ್ರಿ, ಯಪ್ಪ ಯಾರ ಗಂಡಸೂರು ಇದ್ರಪ್ಪ ಅಂತಂದ್ರೆ ಬರ್ರಿ ಇಲ್ಲಿ ಹಾವು ಬಿದ್ದದ ಅಂತ ಹೇಳಿ ಆ ಹೆಣ್ಣು ಮಕ್ಕಳು ಒದರ ಮಂದಿ ಇವನು ಹಿಂದೆ ಇದ್ದ ಹಿಜಡೆ.
ಏನಂತಾರಿಪ್ಪ? ಹೇಳ್ತಿದ್ರು. ಹೌದಾ?
ಈ ಹಿಜಡ್ಯಾನು ಹಿಂದಿದ್ದ ಹೋದಗಳನ್ನೇ ಆ ಹೆಣ್ಣು ಮಕ್ಕಳು ಕೂಡ ತಾನು ಕೂಡಿಕೆಂದ್ರೆ ಯಾರ ಗಂಡಸೂರು ಇದ್ರು ಬರ್ರಿತ್ತಿದ್ದ ಇವನು.
ಹಾ ಹಾ. ಹೌದು.
ಇವನು ಹೆಣ್ಮಕ್ಳ ಪಾರ್ಟಿನೇ.
ಗಂಡಸ ಅದಿನ ಅಂತಕ್ಕಂಥದ್ದು ಅರಿವೇ ಇಲ್ಲ ಅದಕ್ಕ.
ಹೌದು.
ಹೆಣ್ಮಕ್ಳು ಕೂಡ ಕೂಡಿಕೆ ಇದನ್ನು ಏನದ ಯಾರ ಗಂಡಸೂರು ಇದ್ರು ಬರ್ರಿಲ್ಲಕತ್ತ.
ಹೌದು.
ಒಬ್ಬ ತೊಗರ್ಯಾಗಳ ಹೊಡಿತಿದ್ದ ನೋಡ್ರಿ ರೈತ.
ಹೌದು ಹೌದಲ್ಲಪ್ಪ.
ಹೆಗಲ ಮೇಲೆ ಬಾರ್ಕೊಂಡು ಹಾಕೊಂಡ್ ಬಂದು ಮೊದಲು ಈಕಿಗೆ ಕಟ್ಟಿಲಕ್ ಚಾಲು ಮಾಡ್ದವ.
ಹಡ್ಡ ಪುಡ ಪುಡ ಪುಡ.
ದಡಲ್ಲ ದಡಲ್ಲ ಕಟ್ಟಿಲಕತ್ತ. ಯಾಕೆ ಹೊಡಿತೋ ಮಾರ ಮಗನೇ, ನೀ ಹೆಣ್ಮಗಳದೇ ಗಣಮಗದೇ ಅಂದ.
ಹೌದು.
ಅವಾಗ ನಾನು ಗಣಮಗನೇ ಅದೀನಿ ಅಂದವ.
ಹಾ.
ಹಿಂಗಾಗ್ತದ ಬರೋ ಒಟ್ಟು ಮುಂಜಾನೆ ಹಿಡಿದು ಹೊತ್ತು ಮುಣಗುತ್ತ ನನ್ನ ಹುಚ್ಚುಗೊಟ್ಟಿ ಹಂಗೆ ಮಾತಾಡೋದು ಬರೇ ಮಾತ.
ಯಾವಾರ ಒಟ್ಟ ಹಂಗೆ ಹೋಗುದ್ರಿಪ್ಪ.
ಮಗಳ ಎಲ್ಲಾರ ಕಚ್ಚಿ ಬಚ್ಚಿ ಮಾಡಿದ್ರ ಬಾಯಾಗ ಮೊಳಕ ಹೊಡಿತೀನಿ ನಿನಗ.
ಅಯ್ಯಪ್ಪ ಬ್ಯಾಡ. ಹೌದು.
ಹಂಗೆ ಅಲ್ಲ, ನಿನಗೆ ಗೊತ್ತನು ಆದ ನಾನು ಹೊಡೆತ ಹಂಗ ಅನ್ನೋದು ಆದನದು.
ಎಲ್ಲಿ ತಿರುಗುತ್ತೀರಿ ಮೊಳಕಾಲ?
ನಾ ಯಾಕೆ ನಿನಗೆ ಅನ್ನಲಾಗಿನಪ್ಪ ಅಂತಂದ್ರೆ ಒಂದು ಸ್ಥಾನದೊಳಗೆ ನಿಂತೀನಿ.
ಹೌದಾ?
ಆ ಉಳಿ ಪೆಟ್ಟ ನನಗ ಬಾಳ ಬಿದ್ದವು ಶಿಲೆಯ ಆಗ್ಬೇಕತ್ತ ಮಾಡಿನ.
ಹೌದು ಹೌದಪ್ಪ ಹೌದು.
ನಿನ್ನಂಗ ನಿನಗೆ ಉಳಿ ಪೆಟ್ಟನು ಬಿದ್ದಿಲ್ಲ, ನೀನು ಕಾಲನ ಪಡ್ತಾರ ಕಲಿದ್ದಂಗ ನೀ
ಹಾ, ಕಾಲು ಬಿಚ್ಚ ಕತ್ತಿಗತ್ತೆ ಕುಡಿಲಾಕ ಬರಂಗಿಲ್ಲ.
ಹಂಗದಿದಿ. ಇನ್ನೊಂದು ಮಾತು ಪ್ರಶ್ನೆ ಕೇಳ್ದ ನನಗ, ನಿನ್ನಂತ ಹಿಜಡೆಗಳು ಇಟ್ಟಿಟ್ಟು ಪುರಾಣಗಳ ಮಾಡಿ ಕೂಳಿಂದ ಮನ್ಯಾಗ ಕೂತಾರ ಗೊತ್ತದಿಲ್ಲ ನಿನಗ?
ಏನಂತ? ಹೌದ್ ಹೌದಾ.
ಆ ಪುರಾಣ ಬೆನ್ನ ಹತ್ತಿದ್ರ ಒಟ್ಟೆ ಯಾವುದು ಕೆಲಸ ಹೊಂಡಲ್ಲ.
ಹೊಂಡುದು ಇಲ್ಲ.
ಭಾಳ ಮಂದಿ ಎಷ್ಟೋ ಪುರಾಣ ತಪ್ಪು ತಪ್ಪು ಬರ್ದಾರಪ್ಪ.
ಹೌದು ಹೌದು.
ನಾಲ್ಕು ಮಂದಿ ಹಾಲಿನಂತ ಸಭೆದೊಳಗೆ ಹಾಲಿನಂತ ಸಿದ್ಧರ ಸಿದ್ಧಟಿಗೆ ಮಾತು ಹೇಳುವ ಅಂದ ಕೂಡಲೇನೆ ಕೇಳ್ಕೊಂಡು ನಿಂತು ಬಿಡುದು ಎದ್ರಂದ್ರೆ ಒಂದು ಹುಚ್ಚನಂಗ.
ಹಡ ಹಾ ಹಾ. ಹೆಂಗ್ರಿ? ಹ್ಞೂ ಅಂತೇಳಿ.
ಅದಕ್ಕಿರ್ಲಿ ಅನ್ನೋ ಆತ್ಮೀಯ ಬಂಧುಗಳೇ, ಅವ ಕೇಳಿರ್ತಕ್ಕಂಥ ಪ್ರಶ್ನೆ ಹಂಗಪ್ಪ ಅಂತ ಕೇಳಿದ್ರೆ, ಪಕ್ಕ ಇವು ಸಾಲಿನೂ ಕಲ್ತಿಲ್ಲ, ಕಾಮಗೆ ಬರ್ಲಿಕ್ಕೂ ಬರೋದಿಲ್ಲ.
ಏನಾಗದ್ರಿಪ್ಪ? ಹೆಂಗ? ಹೌದಾ?
ನಾ ಸ್ವಲ್ಪ ಹೊರಗೆ ಹೋಗಿದ್ದೆ ಮಾಸ್ತರ್, ಏನು ಕೇಳಿದೆ ಬರೆದು ಕೊಡು ಅಂದಗಳೇ ಕಚ್ಚಿ ಬಿಚ್ಚಿ ಕಚ್ಚಿ ಬಿಚ್ಚಿ ತಿಳಿಲಾರ್ದಂಗೆ ಬರ್ದಾನ.
ಹೌದಾ? ಕರೆಯದ ಮಾತಾ.
ಅದಕ್ಕ ಒಂದು ಪ್ರಶ್ನೆ ಕೇಳಿದಕ್ಕೆ ಉತ್ತರ ಹೆಂಗದಪ್ಪ ಅಂತ ಕೇಳಿದ್ರೆ,
ಯಾರಾದ್ರಿಪ್ಪ ಉತ್ತರ?
ಸೊಲ್ಲಾಪುರ ಸಿದ್ದರಾಮನ ತಾಯಿ ತಂದೆ ಯಾರಪ್ಪ ಅಂತ ಕೇಳಿದ್ರೆ ಸುಗ್ಗಾದೇವಿ ಮುದ್ದುಗೌಡ.
ಹೌದು ಹೌದು.
ಸುಗ್ಗಾದೇವಿ ಮುದ್ದುಗೌಡ ಆ ಇಬ್ಬರು ಹೊಟ್ಟಿಲೆ ಹುಟ್ಟಬೇಕಾದ್ರೆ ಸಿದ್ದರಾಮಯ್ಯ ಸೂರು ಹುಟ್ಟಬೇಕಾದ್ರೆ ರೇವಣ ಸಿದ್ಧನ ಆಶೀರ್ವಾದದಿಂದ ಹುಟ್ಟ್ಯಾನ.
ಹಾ, ಹೌದು ಹೌದಾ?
ಆ ಅಂಗಳದೊಳಗೆ ನಿತ್ತ ಮುಂದೆ ರೇವಣ ಸಿದ್ಧನ ಮೇಲೆ ಆ ಸುಗ್ಗಾದೇವಿ ನೆದರ್ ಹೋಗ್ಯದ ಅಂತ ಹೇಳಿ ನನಗಿಟ್ಟು ತಿಳಿತದ.
ಹಾ ಹಾ,
ಹಾ, ನಿನ್ನ ಪ್ರಶ್ನೆ ಗೊತ್ತಿರ ಸರ.
ಮತ್ತ ನೀ ತಂದು ಪುರಾಣದೊಳಗೆ ಯಾವುದದ ಅಂತಕ್ಕಂಥದ್ದು ಈಗ ಬಂದು ಹೇಳ ಬಾನೀಗ.
ಹೌದು ಹೌದಾ?
ಆ ಉಳಿಸ್ಕೊಂಡು ಹೋಗುವಂಥ ಕೆಲಸನೇ ಇಲ್ಲ.
ಇಲ್ಲಪ್ಪ.
ಗಂಡಸಿದ್ದ ಬಂದು ಹಿಂಗಾದ ವಿಷಯ ಅಂತ ಹೇಳ್ಬೇಕನ್ನ ಈಗ
ಹಿಂಗ
ಕರೀರಿ ಅವ್ರಿಗೆ, ಯಾಕಂದ್ರೆ ಮುಂದಿನ ಸಲ ಅವ್ರು ಪಾಳೆ ಪರವಾಗಿಲ್ಲ.
ತೊಗೊಂಬನ್ನಿ ಅದನ್ನ. ಯಾವ್ದದು ಹೇಳಿ ಹೋಗುದು ಇವತ್ತು ಮತ್ತೇನ ಕುಲ್ಲನೆ ಮಾಡುದು.
ಹಾ,
ಹಾ
ಆಟ ಹಚ್ಚಿರ ನಾ ಆಟ ಇದೊಂದು.
ಆದ ಮಗಳ ಬಳಿ ಹೆಂಗೆ ಓಡ್ತಾವ ಜೀಪಿನ ಬಡ್ಡ್ಯಾಗ, ಆ ಗಾಡಿ ಬಿಡಕ್ಕೆ ನಾಯಿ ಓಡ್ದಂಗೆ ಆಗ್ತದ ಓಡಿ.
ಹೌದಾ?
ಇರ್ಲಿ ನನ್ನ ಆತ್ಮೀಯ ಬಂಧುಗಳೇ, ಇನ್ನೊಂದು ಪ್ರಶ್ನೆ ನನಗೆ ಕೇಳ್ದ ಮತ್ತ,
ಹೌದಾ?
ಮೊಮ್ಮೆಟ್ಟ ಗುಡ್ಡದ ಮೇಲೆ ಮಡೂರು ಎಲ್ಲಮ್ಮ ಅಲ್ಲಿಗೆ ಯಾಕೆ ಬರೋದಿಲ್ಲ, ಆಕಿ ತಂಗಿ ತಪ್ಪುಕೊಂಡೆ ಅಂದ್ರೆ ತೊರವಿ ಲಕ್ಕವ್ ಯಾರು ಅಂತಕ್ಕಂಥ ಮಾತು ಹೇಳ್ಯಾನ.
ಹಾ ಹಾ, ಹೌದು ಹೌದಾ?
ಹೆಂಗಪ್ಪ ಮಾತು ಕೇಳಿದ್ರೆ ತೊರವಿ ಲಕ್ಕವ್ವ ಮಣೂರ್ ಎಲ್ಲಮ್ಮ ಹೆಂಗತ್ ಕೇಳಿದ್ರೆ, ಮಣೂರ್ ಎಲ್ಲಮ್ಮ ನಿಜವಾಗಿನೂ ಅಲ್ಲೇ ಅದಳಕ್ಕೆ ಅಲ್ಲೇ ವಾಸ ಮಾಡ್ಯಾಳ.
ಹೆಂಗ್ರಿ ಹೆಂಗ್ರಿಪ್ಪ?
ಅಕ್ಕಿ ಅದಕ್ಕೆ ಬರ್ಬೇಕು ಅಲ್ಲಿಗೆ?
ಹೌದಾ?
ಅಕ್ಕಿ ಯಾಕೆ ಬರ್ಬೇಕು ಅಲ್ಲಿಗೆ?
ಹಾ ಹಾ,
ಗುಡ್ದಾಗೆ ಅದಳ, ಅಲ್ಲಿ ಅದಳ. ಮಣೂರದಿಂದ ಯಾಕೆ ಎಲ್ಲ ಹೋಗ್ಬೇಕು?
ಹೌದು.
ಮಾಳಿಂಗ್ರ ಇಲ್ಲಿ ಅದ, ನನ್ನ ಮತ್ತೆ ಯಾವ ಊರುಗಳದಾಗ ಇಲ್ಲ, ಎಲ್ಲ ಕಡೆ ಮಾಳಿಂಗ್ರ ಅದನ, ಎಲ್ಲಮ್ಮನು ಎಲ್ಲ ಕಡೆ ಅದಾಳ.
ಏ ಅದನ್ನಲ್ರಿ ಎಲ್ಲ ಕಡೆಗೆ ಮಾಡಪ್ಪದ. ಹೌದು ಹೌದಾ?
ಅದ್ರಾಗ ಏನು ಎರಡು ಅಂತಕ್ಕಂಥ ಮಾತಿಲ್ಲ.
ಹೌದು.
ಏ ಹಿಂಗ್ಯಾಕೆ ಹುಚ್ಚಿ
ಸ್ವಲ್ಪ ಬೀರಪ್ಪನ ನಿಮ್ಮ ಏ ನೀ ಹೇಳ್ಬೇಡ.
ಏ ಕುಂದ್ರ ಏನ್ ಮಾಡ್ತಾರ ಮಾಡ್ಲಿ.
ಇಲ್ಲ, ನಾವು ಅಂದ್ರೆ ಹೇಳ್ಬೇಕಾಗ್ತದೇನ.
ದೈವದವರು ವಿಚಾರ ಮಾಡ್ರಿ, ಸ್ವಲ್ಪ ಸ್ವಲ್ಪ ಚರ್ಚೆ ಮಾಡುವ, ಇಲ್ಲೇನು ಭಾಳ ಉದ್ದ ಹೋಗಂಗಿಲ್ಲ. ಇವ ನಮ್ಮ ಸರಿಜೋಡಿ ಕಲಾವಿದ ಏನೋ ಒಂದು ಮಾತು ಹೇಳ್ದವು.
ಹಾ ಭಾಳ ಹತ್ತಿ ಹಿಡ್ಕೊಂಡ್ರು ಮತ್ತೆ ನನ್ನ ಪೊಕ್ಕಳ ಆತದ ಕಿಲಿ.
ಏಯ್ ಹುಚ್ಚ ಮಾಲಿ ಇಂಗಳಿಗೆ ಚಾಟಿ
ಹಾ ಅದಕ್ಕೆ ಹೇಳ್ತೀನಿ. ಏ ಇವ್ರು ದೇವ್ರ ಹಣೆಗೆ ತಪ್ಪ, ಇವ ನೀ ಗಂಡಸ ಇದ್ದೆ ಅಂದ್ರೆ ಇವನ್ ತಲೆಯನ್ ಟಪ್ಪಿಗೆ ತೆಗೆದು ನೋಡ್ರಿ. ಮತ್ತೆ ಕೂದಲು ಇದ್ದಿದ್ದಿಲ್ಲ ನಿನ್ನ ಕಿಲ ನನ್ನ ಕೂದಲ.
ನಿನಗೆ ಒಂದೇ ಮಾತು ಕೇಳಕತ್ತಿನ, ಏನೋ ಹಿಜಡೆ ತಂದ ನೀವು. ಹೌದಾ? ನೀವೆಲ್ಲರೂ ಕೇಳಿರಿ. ನನ್ನ ಹಿಜಡೆತನ ಗಂಡಸ್ತಾನ ನೋಡಕ್ ನನಗೆ ನೀ ಎಂದು ಚೆಕ್ ಮಾಡಿದ್ದಿ ಹೇಳ್ಕೊಟ್ಟಿದ್ದಿ ಮಾಡಿ ನೋಡಿ. ಹೇ ನಿನ್ನ ಮುಕ್ಕಳ ನಿನ್ನ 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 ಮುಕ್ಕಳಾಗ ನಿನ್ನ ನಿನ್ನ ಮುಕ್ಕಳ
ಏ ನನ್ನ ತಲೆ ಯಾವ ಕೂದಲ ತಗ
ನಾ ಏನ್ ಹೇಳಕತ್ತೀನಿ? ಹೆಚ್ಚಿಗೆ ಬುಕ್ಕ ಪಿಕ್ ಅಂದಿಲ್ಲ, ಬುಕ್ನು ತರ್ಲಕ್ ನಾ ರೆಡಿ ಇದ್ದೀನಿ.
ಏ ತೋರ್ಸು, ಸುಮ್ಮನೆ ಒಣಂದ್ ಬೇಡ ನಿಂದು.
ಏ ಹುಚ್ಚಿನ ಹೋದ ಪಡೆದ ತೋರ್ಸಿನ.
ತೋರ್ಸು, ಯಾರಿಗೆ ತೋರ್ಸಿದೆ
ಇಂಗಳಿಗೆ ಚಾಟಿ ಹೋದ ಪಡೆದ ತೋರ್ಸಿಲ್ಲ.
ಗೊತ್ತ ನನಗ? ನೀ ಎಷ್ಟು ನೀರಾಗ ಮುಳುಗುತ್ತಿ, ನೀ ಎಷ್ಟು ಶಾಣೆ ಅದಿರೋ ನನಗೆ ಗೊತ್ತದವ. ಸೂರ ಹೋಗ, ನೀ ಎಷ್ಟು ಅದಿರೋ ನನಗೆ ಗೊತ್ತದ. ಅವನು ಶಿಷ್ಯ ಮಗ ನೀ. ಹಂಗೆ ಯಾವರಿಂದ ಪಾಡಿಂದ ಮತ್ತೆ ಅವನು ಮಾಡ್ಕೊಳವ.
ಆಯ್ತಾಯ್ತಾಯ್ತು, ಚಾಲು ಮಾಡ್ತೇನೆ, ಚಾಲು ಮಾಡ್ತೇನೆ.
ಇಲ್ಲಿಗೆ ಬಿಡ್ರಿ. ಒಂದ ಸುಂದರವಾದಂತ ತಾಯಿ ಮೇಲೆ ಚಾಲ್ ಹಾಡಿ ಮಂಗಲ ಮಾಡ್ಲಕ್ಕ ಕಾರ್ಯ ಮಾಡ್ಕೊಡ್ಬೇಕತ್ತೆ.
ಹಾಲು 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 ಹಾಲು.
ದಯವಿಟ್ಟು ಕೈ ಮುಗಿದು ಕೇಳ್ಕೊತೇವೆ.
ಸಕ್ರಿ ಬೆಲ್ಲ ತಿಂದು ಹೋಗಿ ಕುಂದ್ರಿ. ಹಲೋ ಹಲೋ,
ಎಲ್ಲರೂ ಶಾಂತ ರೀ, ಹಾಡ ಚಲೋ ಮಾಡೋಣ.
ಎಲ್ಲಾ ಡ್ರೈವರ್ ಶಾಂತಾರಿ, ರೇವಣ್ಣಸಿದ್ದ ಮಾಸ್ತರ್ ಜೀಪಿಗೆ ಹೋರಿ.
ಕುಂದ್ರಣ ಅಂತ ಕುಂದ್ರಿ.
ಸಿಟ್ಟು ಬಂದ್ರೆ ನೀವು ಮತ್ತೆ ನಾಳೆಗೆ ಹೇಳೋಣ.